ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ avintv. ನಾನೀಗ ಉಡುಪಿಗೆ ಬಂದಿದ್ದೀನಿ ನೋಡಿ. ಉಡುಪಿಯ ಪಟ್ಟಣದಲ್ಲೇ ಒಂದು ಸೆರಾ ಕೇರ್ ಅಂಥೇಳಿ ಒಂದು ಟ್ರೀಟ್ಮೆಂಟ್ ಸೆಂಟರ್. ಇಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡ್ತಾರೆ, ಅದ್ರ ಚಾರ್ಜ್ ಎಷ್ಟು ಮಾಡ್ತಾರೆ, ಅದನ್ನೆಲ್ಲ ಅವ್ರ ಮುಖ್ಯಸ್ಥರನ್ನ ಕೇಳೋಣ. ಆದರೆ ಇಲ್ಲಿ ಏನು ಟ್ರೀಟ್ಮೆಂಟ್ ನಡೀತದೆ ಅಂಥೇಳಿ ಹಾಗೆ ನೋಡ್ಕೊಂಬರೋಣ. ನಾನು ಆಮೇಲೆ ನಿಮಗೆಲ್ಲ ಅವರ ಡೀಟೇಲ್ಗಳನ್ನು ಹೇಳಕ್ಕೆ ಶುರು ಮಾಡ್ತೀನಿ.
ಏರ್ನ ಒಂಜಿ ಸೀನಿಯರ್ ಅತ್ತೆ.
ನನಗೆ ಕಳೆದ ಹನ್ನೆರಡು ವರ್ಷದಿಂದ ಥೈರಾಯ್ಡ್ ಸಮಸ್ಯೆ ಇತ್ತು, ಒಂದು ಹದಿನಾಲ್ಕು ವರ್ಷದಿಂದ ಶುಗರ್ ಸಮಸ್ಯೆ ಇತ್ತು. ಹಾಗೆ ನಾವು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಒಂದು ತಿಂಗಳಲ್ಲಿ ನನಗೆ ಆಶ್ಚರ್ಯಕರ ರೀತಿಯಲ್ಲಿ ಎಲ್ಲ
ನೋಡಿ, ಇದು ಟ್ರೀಟ್ಮೆಂಟನ್ನು ಕೊಡ್ತಾ ಇರೋಂಥದ್ದು. ಅನೇಕ ಥರದ ಟ್ರೀಟ್ಮೆಂಟು ಇದೆ ನೋಡಿ. ಒಂದು ದಿನಕ್ಕೆ ಸುಮಾರು ಮುನ್ನೂರರಿಂದ ನಾನ್ನೂರು ರೋಗಿಗಳು ಬರ್ತಾರೆ. ಪೇಷೆಂಟ್ ಅಂತಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋಂಥದ್ದನ್ನ ಯಾವುದೇ ಮೆಡಿಸಿನ್ ಇಲ್ಲದೇ ವಾಸಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಇದು ದಕ್ಷಿಣ ಕೊರಿಯಾದ ಒಂದು ಕಂಪನಿ.
ಹಾಗೆ ಲಂಗ್ಸ್ನಲ್ಲಿ ಆಸ್ತಮಾ ಪ್ರಾಬ್ಲಮ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ರೀತಿಯ ಸಂಸ್ಥೆ ಬಂದ್ಬಿಟ್ಟು ಸೌತ್ ಕೊರಿಯಾದ ಯಾವುದಪ್ಪ ಅಂತಿದ್ದೀರಾ? ಅದುವೇ ಸೆರಾಕೇರ್ ಕಾರ್ಕಳ.
ಸೀನಿಯರ್.
ಸರ್, ತಮ್ಮ ಹೆಸರು?
ನಮ್ಮ ಸುರೇಶ್ ಅಂತ.
ಇಲ್ಲಿಗೆ ಬಂದ ಉದ್ದೇಶ?
ಥೆರಪಿ, ಹೆಲ್ತ್ ಥೆರಪಿಗೆ ಬಂದೆ. ನನ್ನ ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೆ ಬಂದೆ.
ಏನು ಥೆರಪಿ, ಏನು ಏನು ಸಮಸ್ಯೆ ಇತ್ತು?
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಬೆನ್ನು ನೋವಿತ್ತು, ಕುತ್ತಿಗೆ ನೋವು, ಶೋಲ್ಡರ್ ಪೇನ್ ಇತ್ತು.
ಎಷ್ಟು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಇಲ್ಲಿ?
ವರ ಒನ್ ಇಯರ್ ಆಯ್ತು ಹೆಚ್ಚು ಕಮ್ಮಿ.
ಒನ್ ಇಯರು.
ಹೌದು, ಒನ್ ಇಯರ್.
ಈಗ ಪರವಾಗಿಲ್ವಾ?
ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿದೆ.
ಈಗ ಒಂದು ವರ್ಷ ಅಂದರೆ ನೀವು ಸುಮಾರು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಕೊಟ್ಟರು ದುಡ್ಡು ಚಾರ್ಜ್ ಇಲ್ಲಿದು.
ಫ್ರೀ ಫ್ರೀಯಲ್ಲಿ ಮಾಡಿ ಥೆರಪಿ ಮಾಡ್ತೀವಿ.
ಓ, ಫ್ರೀನಾ?
ಹೌದು.
ಓಕೆ.
ಮತ್ತು ಹಾಗೆ ಮೇಯ್ನ್ ಅಂದರೆ ಇಲ್ಲಿ ಈ ಥೆರಪಿಯಲ್ಲಿ ಸೈಡ್ ಇಫೆಕ್ಟ್ ಇಲ್ಲ, ಸೈಡ್ ಇಫೆಕ್ಟ್ ಇಲ್ಲ, ಅದು ಮೇಯ್ನ್.
ಹಾಂ ಹಾಂ ಹಾಂ. ನಿಮಗೆ ಏಜ್ ಎಷ್ಟು ಈಗ?
ನಮಗೆ ಸಿ ಸಿಕ್ಸ್ಟಿ ಸಿಕ್ಸ್, ಅರವತ್ತಾರು.
ಹಾಂ, ಅರವತ್ತಾರ?
ಹೌದು.
ಅಂತ ಇಲ್ಲಿ ಬಂದ ಮೇಲೆ ಗುಣ ಆಗಿದೆ.
ಹಾಂ ಹೌದು, ಅದು ಸಿವಿಯರ್ ಪ್ರಾಬ್ಲಮ್ ಇತ್ತು ಒಂದು ಮೂರು ನಾಲ್ಕು ವರ್ಷದಿಂದ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಬೆನ್ನು.
ಈಗ ಅವರು ಫ್ರೀಯಾಗಿ ನಿಮಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು
ನೀವು ಒಂದಷ್ಟು ಜನಕ್ಕೆ ಏನಾರು ಹೇಳ್ತೀರಾ ಈ ಥರ?
ಹೌದು, ನಮಗಿದ್ರೆ ಒಳ್ಳೆಯದಾಗಿದೆ. ಮತ್ತು ಇದೊಂದು ಋಣ ನಮಗೆ, ಫ್ರೀ ಥೆರಪಿ ಪಡೆಯೋದು ಇದೊಂದು ಅವರದ್ದು ಋಣ ನಮಗೆ.
ಹೌದು,
ಹೌದು, ಕಂಪನಿದು. ಅದು ತೀರಿಸಲಿಕ್ಕಾಗಿ ನಾನು ಪಬ್ಲಿಸಿಟಿ ಎಲ್ಲ ಹೇಳ್ತಿದ್ದೆ ಫನ್ ಸರ್ಕಲ್ಗೆ.
ಓಕೆ okay okay thank you.
ಹೌದು, Okay.
ಬರ್ತೇನೆ, ಎಲ್ಲ ಬರ್ತೇನೆ.
ನಾಳೆ.
ಹಾಂ, ನೋಡಿ ಅಕ್ಕಗೆ ಇವ್ರಿ ಮೇ ನಾಲ್ಕು ಜನ ದೂರ ಬಂದ ಸೀನಿಯರ್.
ನಿಮ್ಮ ಹೆಸರು?
ಜಿನ್ನಮ್ಮ.
ಎಷ್ಟು ದಿವಸ ಬರ್ತಾ ಇದ್ದೀರಿ ಇಲ್ಲಿ?
ಒಂದು ತಿಂಗಳಾಯ್ತಂತ, ಒಂದು ತಿಂಗಳು ಜಾಸ್ತಿ ಆಯ್ತಂತ.
ತಿಂಗಳಾಯ್ತಾ? ಏನು ಸಮಸ್ಯೆ ಇತ್ತು ನಿಮಗೆ?
ಸರಿ.
ಹೌದಾ? ಈಗ ಇಲ್ಲಿ ಬಂದ ಮೇಲೆ ಒಂದಷ್ಟು ಆರೋಗ್ಯ ಸರಿ ಆಗಿದೆಯಾ?
ಇಲ್ಲ, ಆಗಲಿಲ್ಲ.
ಅಲ್ಲ, ಪೂರ್ತಿ ಆಗದೇ ಇದ್ದರೂ ಒಂದಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಅನಿಸ್ತದ?
ಏನು ಗೊತ್ತಾಗೋದಿಲ್ಲ ನನಗೆ, ನಡೀಲಿಕ್ಕೆ ಆಗೋದಿಲ್ಲ.
ಹಾಂ, ಸರಿಯಾಗುತ್ತೆ ಅದು.
ಬಲ ಬಲನೂ ಇಲ್ಲ ಕೈಯೆಲ್ಲ ಕೈಯೆಲ್ಲ ಬಲ ಇಲ್ಲ.
ಹಾಂ ಹಾಂ ನೋಡಿ, ಅವ್ರಿಗೆ ಮಾತಾಡ್ತಾ ಹೇಳಿದ್ರು ನಾನು ಒಂದು ವರ್ಷ ಆಯಿತು ಬಂದು ಅಂತೇಳಿ. ಹಾಗಾಗಿ ಇಲ್ಲಿ ಯಾವುದೇ ಇಂಜೆಕ್ಷನ್ ಇಲ್ಲ, ಮಾತ್ರೆ ಇಲ್ಲ, ಏನಿಲ್ಲ ಅಲ್ವಾ?
ಇಲ್ಲ.
ಓಕೆ, ಸರಿ ಆಗುತ್ತೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಜಯ ಡೇವಿಡ್ ಸೋನ್ಸ್.
ಹಾಂ, ಇಲ್ಲಿಯವರೇ, ಮಂಗಳೂರನ್ನು, ಉಡುಪಿಯವರ?
ಹೌದು, ಇಲ್ಲೇ ಇಲ್ಲೇ ಉಡುಪಿಯವರು.
ಇಲ್ಲಿಗೆ ಎಷ್ಟು ಸಮಯದಿಂದ ಬರ್ತಾ ಇದ್ದೀರಿ?
ನಾನು ಸಾಧಾರಣ ಮೂರು ತಿಂಗಳಾಗ್ತಾ ಬಂತು.
ಓಹೋ, ಏನು ಸಮಸ್ಯೆ ಇತ್ತು ನಿಮಗೆ?
ನನಗೆ ಕಾಲು ಗಂಟಿದ್ದು ಮೇಯ್ನ್, ಹಾಂ, ಮತ್ತು ಗ್ಯಾಸ್ಟ್ರಿಕ್ ಇತ್ತು.
ಓಹೋ, ಹಾಂ
ಆನಂತರ ಗ್ಯಾಸ್ಟ್ರಿಕ್ ಇದೆಲ್ಲ ಹೆಚ್ಚಿನದು ಕಡಿಮೆ ಆಗಿದೆ.
ಹಾಂ
ಮತ್ತು ಕಾಲಿದ್ದು ಕೂಡ ಸ್ವಲ್ಪ ಸ್ವಲ್ಪ ಇದಾಗ್ತಾ ಉಂಟು, ಅದು ಹೆಚ್ಚು ಇದಾಗಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಎರಡು ವರ್ಷ, ಎರಡು ಒಂದು ಇಪ್ಪತ್ತು ವರ್ಷ ಸಾಧಾರಣ ಮೊದಲಿದ್ದದು ಬೋನ್.
ಹಾಂ
ನಾನು ಆಸ್ಪತ್ರೆಯಲ್ಲಿ, ಇದು ಮಿಷನ್ ಆಸ್ಪತ್ರೆಯಲ್ಲಿ ಇದು ಎಕ್ಸ್ರೇ ಎಲ್ಲ ತೆಗೆದು ನೋಡುವಾಗ ಬೋನ್ ಸ್ವಲ್ಪ ಇದಾಗಿದೆ ಅಂತ, ಸವೆದಿದೆ ಅಂತ ಸವೆದಿದೆ ಅಂತ ಹೇಳಿದ್ದಾರೆ.
ಹಾಂ, ಮೂಳೆ ಸೌದಿದೆ ಅಂತ.
ಅದರಿಂದ ಅದಕ್ಕೆ ಸ್ವಲ್ಪ ಟೈಮ್ ತಾಗ್ಬೋದು ಅಷ್ಟೇ. ಮತ್ತು ಬೇರೆ ಅದೇ ಎಲ್ಲ ಇದು ಕಣ್ಣಿನಲ್ಲಿ ನೀರು ಬರ್ತಿತ್ತು.
ಓಕೆ, ಓಹೋ
ಮತ್ತು ಅದಕ್ಕೆ ನಾನು ಡಾಕ್ಟ್ರ್ ಇದ್ದಲ್ಲಿ ಒಂದು ಎರಡು ತಿಂಗಳಿಗೊಮ್ಮೆ ಹೋಗ್ತಿದ್ದೆ.
ಓಹೋ,
ಅವರು ಟೆಸ್ಟ್ ಮಾಡಿ, ಡಾಕ್ಟ್ರ್ ಕಣ್ಣಿನ ಡಾಕ್ಟ್ರು ಟೆಸ್ಟ್ ಮಾಡಿ ಇದು ನನಗೆ ಇದು ಕೊಡ್ತಿದ್ರು, ಎಂಥದ್ದು ಡ್ರಾಪ್ ಬರೆದು ಕೊಡ್ತಿದ್ರು, ತಗೊಳ್ತಿದ್ದೆ. ಈಗ ಇಲ್ಲಿ ಬಂದ ನಂತರ ಡ್ರಾಪ್ಸ್ ಗೀಪ್ಸ್ ತಗೊಳ್ಳೋದಿಲ್ಲ. ಕಣ್ಣಿನಲ್ಲಿ ನೀರು ಬರೋದು ತುಂಬ ಕಡಿಮೆ ಆಗಿದೆ. ಅದನ್ನು.
ಓಕೆ.
ಸರ್, ತಮ್ಮ ಹೆಸರು?
ನಮ್ಮ ಸದಾನಂದ ಜತ್ತನ್ನ ಹೇಳಿ.
ಹಾಂ ಹಾಂ ಏನು ಏನಕ್ಕೆ ಬಂದಿದ್ರಿ ಇಲ್ಲಿಗೆ ಈ ಸೆಂಟ್ರಿಗೆ?
ನಾವು ಸುಮಾರು ಎಲ್ಲ ಪ್ರಾಬ್ಲಮ್ ಇತ್ತು ನನಗೆ, ಅದೆಲ್ಲ ಕ್ಯೂರ್ ಆಗ್ತಾ ಬಂದಿದೆ ಆಲ್ಮೋಸ್ಟ್.
ಹಾಂ
ಕಣ್ಣಲ್ಲಿ ನೀರು ಬರುವುದು, ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್, ಮತ್ತು ಬ್ಯಾಕ್ ಪೇನ್, ಶೋಲ್ಡರಿದ್ದು, ಮತ್ತು ಮೊರಂಟೆ ಬರೋದು ಕಾಲಲ್ಲೆಲ್ಲ, ಕ್ರ್ಯಾಂಪ್ಸ್ ಎಲ್ಲ ಬರೋದೆಲ್ಲ ನಾರ್ಮಲ್,
ಹಾಂ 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 ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿದೆಯಾ? ಅಂದರೆ ವಿತೌಟ್ ಮೆಡಿಸಿನ್?
Without medicine. ಇಲ್ಲಿ ಬಂದ ನಂತರ ನಾನು ಮೆಡಿಸಿನ್ ಎಲ್ಲ ಸ್ಟಾಪ್, ಅದು ಎರಡು ತಗೊಳ್ತಾ ಇದ್ದೇನೆ, ಮತ್ತೆಲ್ಲ ಸ್ಟಾಪ್.
ಅಂದರೆ ಬಿ ಪಿ ಡಯಾಬಿಟಿಕ್ಕಿಗೆ ತಗೊಬೇಕು ಮೆಡಿಸಿನ್. ಹಾಂ ಹಾಂ ಇಲ್ಲಿ ಬಂದಮೇಲೆ ಪರವಾಗಿಲ್ಲ.
ಇಲ್ಲ, ಏನು ತೊಂದರೆ, ದುಡ್ಡೇನಿಲ್ಲ, ಫ್ರೀ.
ಎಷ್ಟು ಖರ್ಚಾಯ್ತು ದುಡ್ಡು? ಫ್ರೀ. ನೀವೀಗ ಅವರು ಫ್ರೀಯಾಗಿ ನಿಮಗೆ ಚಿಕಿತ್ಸೆ ಮಾಡಿದ ಮೇಲೆ ನೀವೊಂದು ಏನಾದ್ರು ಗಿಫ್ಟ್ ಕೊಡಬೇಕಲ್ಲ ಅವರಿಗೆ.
ಹಾಂ, ಹೌದು, ನಾನು ಇಪ್ಪತ್ತಾರು ಜನ ಒಂದು ಕೊಟ್ಟಿದ್ದೇನೆ.
ಹಾಯ್, ವೆರಿ ಗುಡ್. ಅದು ನೋಡಿ, ಅದೇ ಲಿಪ್ ಟು ಲಿಪ್ ಅಂತ ಇನ್ನೊಬ್ರಿಗೆ ಹೇಳೋದ್ರಿಂದ ಒಂದಷ್ಟು ಅವಕಾಶ ಆಗುತ್ತೆ.
ಹೌದು ಹೌದು,
Okay sir.
okay sir, thank you.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ರಾಜೇಶ್ ಅಂತ.
ಹಾಂ ಹಾಂ ಏನು ಪ್ರಾಬ್ಲಮ್ ಇತ್ತು ನಿಮಗೆ?
ನಮಗೆ ಬೆನ್ನು ನೋವು ಮತ್ತು ಕಾಲು ನೋವು ಸ್ವಲ್ಪ, ಮತ್ತು ತಲೆನೋವು ಬರ್ತಿತ್ತು ಡ್ಯೂಟಿಯಲ್ಲಿ ಹಾಗೆ.
ಹಾಂ ಹಾಂ ಈಗ ಪರವಾಗಿಲ್ವಾ?
ಹಾಂ, ಈಗ ಪರವಾಗಿಲ್ಲ.
ಹಾಂ, ಎಷ್ಟು ಸಮಯ ಆಯ್ತು ನೀವು ಇಲ್ಲಿ ಬರೋಕ್ಕೆ ಶುರು ಮಾಡಿ?
ಎಲ್ಲ ನಾನೊಂದು ಸಿಕ್ಸ್ ಮಂತ್ ಆಯಿತು.
ಸಿಕ್ಸ್ ಮಂತು.
ಹೌದು
ಹಾಂ, ಮರಿದೇನೆ ಬರ್ತಾನೆ ಇದ್ದೀರಿ. ಹಾಂ ಹಾಂ ಈಗ ಯಾವುದೇ ಮೆಡಿಸಿನ್ ಇಲ್ಲ?
ಹೌದು, ಕಂಟಿನ್ಯೂ. ಹಾಂ, ಮೆಡಿಸಿನ್ ಯಾವ್ದು ಸಹ ಇಲ್ಲ.
ಹಾಂ ಹಾಂ ಇಲ್ಲಿ ಏನು ಚಿಕಿತ್ಸೆ ಕೊಡ್ತಾರೆ?
ಇಲ್ಲಿ ಆಟೋಮೆಟಿಕ್ ಮ್ಯಾಟ್ ಥೆರಪಿ.
ಹಾಂ, ಆನಂತರ ಅವ್ರು ಏನು ಪ್ರಾಡಕ್ಟ್ ಕೊಡ್ತಾರೆ ಅದನ್ನು ಪರ್ಚೇಸ್ ಮಾಡೋಂಥದ್ದು.
ಹೌದು.
ಅಂದರೆ ನಿಮಗೆ ಖುಷಿಯಾಗಿದೆ ಈಗ.
ಹಾಂ, ತುಂಬ ಖುಷಿ ಉಂಟು.
ಚಾರ್ಜ್ ಎಷ್ಟಾಯಿತು ಒಟ್ಟಿಗೆ?
ಚಾರ್ಜ್ ಎಲ್ಲ ಫ್ರೀ ಇಲ್ಲಿ, ಒಂದು ರೂಪಾಯಿ
ಈಗ ನೀವು ಅವ್ರಿಗೆ ಏನಾರು ಒಂದು ಗಿಫ್ಟ್ ಕೊಡ್ಬೇಕಲ್ಲ, ಏನು ಕೊಡ್ತೀರಿ?
ಗಿಫ್ಟ್ ಅಂದರೆ ನಾವು ಸ್ವಲ್ಪ ಜನರಿಗೆ ಇನ್ಫಾರ್ಮ್ ಮಾಡ್ತಿದ್ದೇವೆ ಹಾಗೆ.
ಹಾಂ, ಓಕೆ. ಸುಮ್ಮನೆ ಹೋಗಿ ಅಂತಲ್ಲ, ನನ್ನ ಸಮಸ್ಯೆ ಹಿಂಗಿತ್ತು, ಈಗ ಹಿಂಗಾಗಿದೆ ಅಂತ ಹೇಳಿದಾಗ ಒಂದಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ.
ಹಾಂ, ಹೌದು.
ಹ್ಞೂ, ತೋರಿಸಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಪ್ರಭಾಕರ್.
ಹಾಂ, ಇಲ್ಲಿಗೇನು ಬಂದ್ರಿ?
ಹೀಗೆ ಇಲ್ಲಿ ಸೆರೆಕಾರ ನಮ್ಮದೇ ಅಲ್ಲ ಫ್ರೆಂಡ್ ಇದು, ಹಾಗೆ ಬಂದೆ ನೋಡ್ಕೊಂಡು ಹೋಗುವ ಅಂತ.
ಹೌದಾ? ಹಾಂ, ಅಲ್ಲ ಏನಾದ್ರು ಏನು ಟ್ರೀಟ್ಮೆಂಟು?
ಸ್ವಲ್ಪ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೇನೆ ಗ್ಯಾಸ್ಟ್ರಿಕ್ಕಿಗೆ ಮತ್ತು ಒಬೆಸಿಟಿ ಅದೆಲ್ಲ ಉಂಟು ಟೋಟಲ್ ದೇವರು ಕೊಟ್ಟದ್ದು.
ಹಾಂ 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 ಅವ್ರೇನಾರು ನಿಮಗೆ ಮೆಡಿಸಿನ್ ಅದೆಲ್ಲ ಬರ್ಕೊಟ್ಟಿದ್ದಾರಾ?
ಮೆಡಿಸಿನಲ್ಲಿ ಮೆಡಿಸಿನ್ ಇದ್ದದ್ದನ್ನು ಈಗ ಬಿಡ್ತಾ ಇದ್ದೇವೆ.
ಚಾರ್ಜ್ ಏನಾರು ಮಾಡಿದ್ರಾ?
ಚಾರ್ಜ್ ಇಲ್ಲಿ ತನಕ ಮಾಡಲಿಲ್ಲ.
ಹಾಂ, ಚಾರ್ಜ್ ಹಾಂ ಯಾರಿಗಾರು ಅಲ್ಲಿ ನೀವು ಚಾರ್ಜ್ ಕೇಳಿದ್ರೆ ಕೊಡೋಕೆ ತಯಾರಿದ್ದೀರಾ?
ಹಾಂ, ಅಲ್ಲ ನನಗಂತಲ್ಲ, ಎಷ್ಟು ವರ್ಷದಿಂದ ಮಾಡಲಿಲ್ಲ ಅವರು. ಕೊಡಲೇಬೇಕಲ್ಲ, ಋಣ ಸ್ವಲ್ಪ ಆದರೂ ತೀರಿಸ್ಬೇಕಲ್ಲ,
ಅಲ್ಲ, ಈಗ ನೀವು ಅವ್ರಿಗೆ ಹೆಂಗೆ ಗಿಫ್ಟ್ ಏನು ಕೊಡ್ತೀರಿ ಈಗ?
ಅದು ನೋಡಬೇಕೀಗ. ಆದಷ್ಟು ನನ್ನ ನಮ್ಮ ಮ್ಯಾನ್ ಪವರ್ ಉಂಟಲ್ಲ, ಏನಾದರೆ ಹೌದು ಕರ್ಕೊಂಡು ಬಂದು ಇದು ಮಾಡ್ಬೋದು.
ಹಾಂ, ಬೇರೆಯವ್ರಿಗೆ ಹೇಳ್ತೀರಿ, ಬೇರೆಯವ್ರನ್ನ ಕರ್ಕೊಂಬರ್ತೀರಿ, ಈಗ ನನ್ನನ್ನು ಕರ್ಕೊಂಬಂದಿರಲ್ಲ ಈಗ. ಓಕೆ, ಬನ್ನಿ,
ಇಲ್ಲಿ ಇವರು
ಹಾಂ,
ಅವರು ಮೊದಲಿಂದ ಬೆಟರ್ ಇಲ್ಲ, ಅವರು ಮಗಳು.
ಮಾತಾಡಿ.
ಮಗಳು ಅವ್ರ ಕೇಳಿ ನಿಮ್ಮ ತಾಯಿಗೆ ಯಾವಾಗ.
ಮೇಡಮ್, ನಿಮ್ಮ ಹೆಸರು?
ವನಜ.
ಏನಕ್ಕೆ ಬಂದಿರಿ ಇಲ್ಲಿ?
ಅದು ಅಮ್ಮಂದು ಬಿ ಪಿ ಲೋ ಆಗಿ ಸೈಡ್ ಇದಾಗಿತ್ತು, ಸ್ಟ್ರೋಕ್ ಆಗಿ.
ಸ್ಟ್ರೋಕ್ ಆಗಿತ್ತಾ? ಈಗ ಸರಿಯಾಗಿದೆಯಾ?
ಹಾಗೆ ಒಂದು ಸ್ವಲ್ಪ ಕಾಲು ಗಂಟೆ ಎಲ್ಲ ಒಂದು ಸ್ವಲ್ಪ ಆಗ್ತಿದೆ.
ಸರಿ ಆಗ್ತಾ ಇದೆ.
ಒಂದು ಮೂರು ಮೂರು ವಾರ ಆದದಷ್ಟೇ ಬಂದು ಸ್ವಲ್ಪ.
ಹಾಂ ಹಾಂ,
ಮೀನು ಎಲ್ಲ ಮಾತಾಡೋದು
ನೀವು ಅವ್ರ ಮಗಳ?
ಹಾಂ, ಮಗಳು.
ಹಾಂ, ಅಂದ್ರೆ ಈಗ ಪರವಾಗಿಲ್ಲ. ಅಂದರೆ ವಿತೌಟ್ ಮೆಡಿಸಿನ್, ಮೆಡಿಸಿನ್ ಏನಿಲ್ಲ.
ಒಂಚೂರು ಹಾಂ, ಏನಿಲ್ಲ. ಅದು ಅವ್ರದ್ದು ಆಯಿಲ್ ಇದು ಉಂಟು
ಅವ್ರ ಕೌನ್ಸಿಲರ್
ಹಾಂ
ಇದು ಮಾಡಲಿಕ್ಕೆ, ಸ್ನಾನ ಮಾಡಲಿಕ್ಕೆ.
ನಾನು
ಮತ್ತು ಇದೆ ಟ್ಯಾಬ್ಲೆಟ್ ಅದೆಂತ ಇಲ್ಲ.
ಓ ಹಾಂ, ಓಕೆ, ಗುಣ ಆಗಲಿ ಬೇಗ.
ಅಷ್ಟೇ. Okay okay.
Okay
ಇವರು ಸ್ಟಾಫ್ ಇದಿಲ್ವಾ? ಇವರೆಲ್ಲ ಸ್ಟಾಫ್.
ಮೇಡಮ್ ಇದ್ದಾರೆ.
ಮತ್ತೆ ಅಲ್ಲ, ಅಲ್ಲಿ ಪೇಷಂಟ್ ಇಲ್ಲ ಅಲ್ಲ, ಅವ್ರ ಮಾತಾಡೋದು ಬೇಡ, ಇನ್ನು ನೀವು ಮಾತಾಡಿ.
ನೋಡಿ, ನಾನು ಈ ಸಂಸ್ಥೆಯ ಮುಖ್ಯ ಮುಖ್ಯಸ್ಥರ ರೂಮಿಗೆ ಬರ್ತಾ ಇದ್ದೀನಿ. ಯಾಕೆ ಈ ಒಂದು ಟ್ರೀಟ್ಮೆಂಟ್ ಮಾಡ್ತಾರೆ, ಈ ಟ್ರೀಟ್ಮೆಂಟಿಂದ ಎಷ್ಟು ಜನಕ್ಕೆ ಅನುಕೂಲ ಆಗಿದೆ, ಮತ್ತು ಯಾಕೆ ಫ್ರೀ ಮಾಡ್ತಾರೆ, ಇದರ ಉದ್ದೇಶ ಏನು, ಇದನ್ನೆಲ್ಲ ಕೇಳ್ತಾ ಹೋಗ್ತೀನಿ. ನಮಸ್ತೆ ಮೇಡಮ್, ತಮ್ಮ ಹೆಸರು?
ನಮಸ್ತೆ. ಲಕ್ಷ್ಮಿತಾ.
ಲಕ್ಷ್ಮೀತಾ.
ಹಾಂ ಹಾಂ, ಉಡುಪಿ ಸರ್.
ಇದೇ ಉಡುಪಿಯವರ ನೀವು? ಹಾಂ. ಈಗ ಇಲ್ಲೊಂದು ಸಂಸ್ಥೆ, ಅಲ್ಲಿ ನೋಡಿದರೆ ಬೆಡ್ಗಳು ಕಾಣ್ತಾ ಇದೆ, ಬೇರೆ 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 ಥೆರಪಿ ಎಲ್ಲ ಮಾಡಿಸ್ತಾ ಇದ್ದೀರಿ.
ಹಾಂ ಸರ್. ಹಾಂ ಹಾಂ ಸರ್.
ಇದರ ಮೂಲ ಉದ್ದೇಶ ಮತ್ತು ಈ ಸಂಸ್ಥೆ ಎಲ್ಲಿ ಹುಟ್ಟಿದ್ದು, ಯಾಕೆ ಫ್ರೀಯಾಗಿ ಮಾಡ್ತಾ ಇದ್ದೀರಿ?
ಸೆರಾಕೇರ್ ಸಂಸ್ಥೆ ಇದು ಮೂಲ ಅಂತ ಹೇಳಿದರೆ ಸೌತ್ ಕೊರಿಯಾದಲ್ಲಿ ಸ್ಟಾರ್ಟ್ ಆಯಿತು. ಸೊ ಇವಾಗ ಬೇರೆ ಬೇರೆ ಕಂಟ್ರೀಸ್ಗಳಲ್ಲಿ ನಡೀತಾ ಇದೆ. ಅಂದರೆ ಒಂದು ನಲವತ್ತರಿಂದ ಐವತ್ತು ಕಂಟ್ರೀಸ್ಗಳಲ್ಲಿ ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಸೊ ಕರ್ನಾಟಕದಲ್ಲಿ ಟೋಟಲ್ ಆಗಿ ಐವತ್ತೆಂಟು ಇದರ ಬ್ರಾಂಚಸ್ ಕೂಡ ಇದೆ. ನಾವು ಉಡುಪಿ, ಅದೇ ರೀತಿ ಮಂಗಳೂರು, ಸುರತ್ಕಲ್, ಕಾರ್ಕಳ, ಸೊ ಎಲ್ಲ ಕಡೆಗಳಲ್ಲಿ ಸಂಸ್ಥೆಯನ್ನು ನಡೆಸ್ತಾ ಇದ್ದಾವೆ. ಸೊ ಒಂದು ಹದಿನೈದರಿಂದ ಹದಿನಾರು ವರ್ಷದಿಂದ ಈ ಒಂದು ಸಂಸ್ಥೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸೊ ನಾವು ಮುಖ್ಯವಾಗಿ ಅಂತ ಹೇಳಿದ್ರೆ ನರಕ್ಕೆ ಸಂಬಂಧಪಟ್ಟದ್ದು, ಹಾರ್ಮೋನಿಗೆ, ಮೂಳೆಗಳಿಗೆ, ಮಾಂಸಖಂಡಗಳಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ಗಳಿಗೆ ಈ ಒಂದು ಥೆರಪಿಯನ್ನ ಕೊಡ್ತಾ ಇದ್ದೇವೆ. ಅಂದ್ರೆ ಈ ಥೆರಪಿಯಲ್ಲಿ ಮುಖ್ಯವಾಗಿ ನಿಮಗೆ acupuncture, moxibustion, chiropractic, warm heat, massage ಈ ಎಲ್ಲ ಥೆರಪಿಯನ್ನ ಬ್ಲಡ್ ಸರ್ಕ್ಯುಲೇಷನ್, ಪ್ಯೂರಿಫಿಕೇಶನ್, ಪ್ರೊಡಕ್ಷನ್, ಅದೇ ರೀತಿ ನಮ್ಮ ನರಗಳು ತುಂಬಾ ಒತ್ತಡದಲ್ಲಿರುತ್ತೆ, ಅದನ್ನ ರಿಲ್ಯಾಕ್ಸೇಷನ್ ಮಾಡಲಿಕ್ಕೆ. ಸೊ ಎಷ್ಟೋ ಜನ ಇಲ್ಲಿ ಬೆನ್ನು ನೋವಿನ ಪ್ರಾಬ್ಲಮ್ಸ್ ಇಂದ ಬರ್ತಾರೆ. ಅಂದ್ರೆ ಡಿಸ್ಕ್ ಪ್ರಾಬ್ಲಮ್ಸ್ ಆಗಿರುತ್ತೆ, ಸ್ಪಾಂಡಿಲೈಟಿಸ್ ಇಶ್ಯೂಸ್ ಇರತ್ತೆ, ಜಾಯಿಂಟ್ ಅಲ್ಲಿ ಸ್ಟಿಫ್ನೆಸ್ ಇರತ್ತೆ. ಆ ಎಲ್ಲ ಪ್ರಾಬ್ಲಮ್ಸ್ ಅನ್ನ ಕ್ಯೂರ್ ಮಾಡ್ಲಿಕ್ಕೆ ನಾವು ಕೈರೋಪ್ರಾಕ್ಟಿಕ್ ಇಫೆಕ್ಟ್ ಅಂದ್ರೆ ಈ ಥೆರಪಿಯಿಂದನೇ ಕೊಡ್ತಾ ಬರ್ತೇವೆ. ಸೊ ಅದೇ ರೀತಿ ಥರ್ಮಲ್ ಥೆರಪಿ ಅಂದ್ರೆ ತುಂಬಾ ಜನ ಅಂತ ಹೇಳಿದ್ರೆ ವೆಯ್ಟ್ ಲಾಸಿಗೆ ಕೂಡ ಬರ್ತಾರೆ. ಸೊ ದೇಹದಲ್ಲಿ ರಕ್ತನಾಳದಲ್ಲಿ ಏನೆಲ್ಲ ಫ್ಯಾಟ್ ಅಕ್ಯುಮುಲೇಟ್ ಆಗಿರತ್ತೆ. ಸೊ ಈ ಥರ್ಮಲ್ ಥೆರಪಿಯ ಮೂಲಕ ಆ ಎಲ್ಲ ಬೊಜ್ಜುಗಳನ್ನ ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್. ಸೊ ಅದೇ ರೀತಿ ನಮಗೆ ಈ ಎಲ್ಲ ಸರ್ಟಿಫಿಕೇಟ್ ಕೂಡ ಸಿಕ್ಕಿರುವಂತದ್ದು. So NASA, I S O, W H O ಎಲ್ಲ ಸರ್ಟಿ ಕಳೆದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಕೂಡ ಅಷ್ಟೇ ಕರ್ನಾಟಕ ವೈದ್ಯರತ್ನ ಅವಾರ್ಡಿಗೆ ಕೂಡ ಈ ಒಂದು ಸಂಸ್ಥೆಯನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ಸಂತೋಷ್ ಹೆಗ್ಡೆ ಸರ್ ಲೋಕಾಯುಕ್ತರು ಅವರ ಕೈಯಿಂದನೇ ನಮಗೆ ಆ ಒಂದು ಅವಾರ್ಡ್ ಅನ್ನ ಕೂಡ ಕೊಟ್ಟಿದ್ದಾರೆ ಸರ್.
ಈಗ ಈ ಥರ ಟ್ರೀಟ್ಮೆಂಟ್ ನಡೀತದೆ ಅಂತೇಳಿ ಒಂದು ಟ್ರೀಟ್ಮೆಂಟಿಗೆ ಬಂದವರು ಹೊರಗಡೆ ಹೋಗಿ ಹೇಳಿದ್ದು ಪ್ರಚಾರ ಆಗುತ್ತೋ ಅಥವಾ ನೀವೇನಾದ್ರು ಪಾಂಪ್ಲೆಟ್ಸ್ ಮಾಡಿ ಹಂಚ್ತೀರೋ?
ಅಂದ್ರೆ ನಾವು ಯಾವುದೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ.
ಹಾಂ,
ಆ, ಇಲ್ಲಿ ಬರ್ತಾರೆ, ಬಂದ್ಬಿಟ್ಟು ಥೆರಪಿ ತಕೊಂಡು ಏನು ರಿಸಲ್ಟ್ ಪಡ್ಕೊಳ್ತಾರೆ, ಅವರೇ ಹೊರಗಡೆ ಹೋಗ್ಬಿಟ್ಟು ಹೇಳ್ತಾರೆ. ಸೊ ಅವರ ಫ್ಯಾಮಿಲೀಸ್ ಅನ್ನ, ಫ್ರೆಂಡ್ಸ್ ಅನ್ನ ಅವರನ್ನೆಲ್ಲ ಕರ್ಕೊಂಡು ಬಂದು ಥೆರಪಿ ಮಾಡ್ತಾ ಹೋಗ್ತಾರೆ ಸರ್.
ಈಗ ಫ್ರೀಯಾಗಿ ಮಾಡ್ತೀವಿ ಅಂತ ಹೇಳಿರಿ ದಕ್ಷಿಣ ಕೊರಿಯದ್ದು ಅಂತೇಳಿ. ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಿಮಗೆ ಒಂದು ಪರ್ ಮಂತು ಇದನ್ನು ಮೇಂಟೈನ್ ಮಾಡೋದಕ್ಕೆ ಬೇಕಾಗುತ್ತೆ ಸ್ಟಾಫು, ಇನ್ನು ಉಳಿದಕ್ಕೆಲ್ಲ.
ಹಾ ಸರ್.
ಅದನ್ನು ಯಾರು ಯಾವ ಸಂಸ್ಥೆ ಭರಿಸುತ್ತೆ? ಸರ್ಕಾರ ಭರಿಸುತ್ತಾ ಏನು?
ಆ, ಇಲ್ಲ ಸರ್, ಸರ್ಕಾರ ಏನೂ ಇಲ್ಲ ಅಂತ ಹೇಳುವಾಗ ಇಲ್ಲಿ ದಿನನಿತ್ಯ ನಮ್ಮದು ಮುನ್ನೂರರಿಂದ ನಾಲ್ನೂರು ಜನ ಬರ್ತಾರೆ. ಸೊ ಈ ಒಂದು ಥೆರಪಿಯನ್ನ ತಕೊಂಡ್ಬಿಟ್ಟು ತುಂಬಾ ಜನರಿಗೆ ರಿಸಲ್ಟ್ ಬರುತ್ತೆ. ಸೊ ರಿಸಲ್ಟ್ ಬಂದಾಗ ಕೆಲವರಿಗೆ ಇದನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲ್ಲ, ಕಷ್ಟ ಆಗತ್ತೆ. ಹಾಗಾಗಿ ಅವರು ಈ ಥೆರಪಿಯನ್ನ ಮನೆಯಲ್ಲಿ ಯೂಸ್ ಮಾಡ್ತೇವೆ ಅನ್ನುವಂಥ ಉದ್ದೇಶದಿಂದ ಪರ್ಚೇಸ್ ಮಾಡ್ಕೊಳ್ತಾರೆ. ಸೊ ಅದೇ ರೀತಿ ನಮಗೆ ಸೌತ್ ಕೊರಿಯಾ ಕಂಪನಿ ಬಂದ್ಬಿಟ್ಟು ಟ್ವೆಂಟಿ ಪರ್ಸೆಂಟ್ ಚಾರಿಟಿ ವೈಸ್ ಅಲ್ಲಿ ಈ ಎಲ್ಲ ಥೆರಪಿಯನ್ನ ಕೂಡ ನಮಗೆ ಡೆಮೋ ಪ್ರಾಡಕ್ಟ್ ಅನ್ನ ಫ್ರೀ ಆಗಿ ಕೊಟ್ಟಿರುವಂತದ್ದು. ಸೊ ಬೇರೆ ಕಂಟ್ರೀಸ್ ಅಲ್ಲೆಲ್ಲ ಹೋಗುವಾಗ ಪರ್ ಅವರ್ಸಿಗೆ ತೌಸಂಡ್ ಡಾಲರ್ ಅಷ್ಟು ಚಾರ್ಜಸ್ ಇರುತ್ತೆ. ಬಟ್ ಇಂಡಿಯಾದಲ್ಲಿ ಮಾತ್ರನೇ ಈ ತರ ಒಂದು ಕಾನ್ಸೆಪ್ಟ್ ಅನ್ನ ನಾವು ನಡೆಸ್ತಾ ಇದ್ದೇವೆ.
ಈಗ ಒಂದು ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ರಿ, ಅದೇನು ನೀವು ಪ್ರಾಡಕ್ಟನ್ನು ಕೊಡ್ತೀರಿ?
ಹಾ ಸರ್.
ಈಗ ಒಂದು ತಿಂಗಳು, ಹದಿನೈದು ದಿವಸ ಅಥವಾ ಆರು ತಿಂಗಳು, ಒಂದು ವರ್ಷ ಎಲ್ಲರನ್ನೂ ಮಾತಾಡಿಸಿದೆ ನಾನೀಗ.
ಹಾ ಸರ್.
ಅವರ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಂಡು ಹೋದ್ಮೇಲೆ ಅದಕ್ಕೆ ಇಷ್ಟು ಟೈಮ್ ಅಂತಿದೆಯಾ ಅಥವಾ ಲೈಫ್ ಲಾಂಗ್ ಅದನ್ನು ಉಪಯೋಗಿಸ್ಬೇಕಾ?
ಅಂದ್ರೆ ಇವತ್ತು ನಾವು ತಕೊಳ್ಳುವಂತ ಗಾಳಿನೂ ಪಾಯ್ಸನ್ ಆಗಿದೆ, ಕುಡಿಯುವಂತ ನೀರಲ್ಲಿ ಯಾವುದೇ ಮಿನರಲ್ಸ್ ಇಲ್ಲ.
ಹೌದು,
ಸೊ ಅದೇ ರೀತಿ ತಕೊಳ್ಳುವಂತ ಫುಡ್ ಅಲ್ಲಿ ಕೂಡ ತುಂಬಾನೇ ಕಲಬೆರಕೆ ಆಗ್ತಾ ಉಂಟು. ಸೊ ಹಾಗಾಗಿ ಇವತ್ತು ಮನುಷ್ಯನ ಆಯುಷ್ಯ ದಿನ ಹೋದಾಗೆ ಕಡಿಮೆ ಆಗ್ತಾ ಇದೆ. ಸೊ ಈ ಥೆರಪಿಯನ್ನು ಅವನು ಡೈಲಿ ಆಗಿ ಮಾಡ್ತಾ ಹೋದಾಗೆ ಅವರ ದೇಹಕ್ಕೆ ಏನೆಲ್ಲ ಒಂದು ಟಾಕ್ಸಿನ್ಸ್ ಹೊರಗಡೆ ಹೋಗುತ್ತೆ ಅದೆಲ್ಲವನ್ನ ಡೇ ಬೈ ಡೇ ಬೆವರಿನಲ್ಲಿ, ಮೂತ್ರದಲ್ಲಿ, ಯೂರಿನಲ್ಲಿ, ಕಫದಲ್ಲಿ, ಸೊ ತಿಂಗಳಾಗುವಂತ ರಕ್ತಸ್ರಾವದ ಮೂಲಕ ಎಲ್ಲ ಗಲೀಜನ್ನ ಡೈಲಿ ಆಗಿ ಹೊರಗಡೆ ಹಾಕತ್ತೆ. ಹಾಗಾಗಿ ಇದೊಂದು ಥೆರಪಿ ಅಂತ ಹೇಳುವಾಗ ಎಕ್ಸಸೈಸ್ ತರ. ಸೊ ಡೈಲಿ ಆಗಿ ಒಂದು ಮನುಷ್ಯ ಯಾವ ತರ ವಾಕಿಂಗ್ ಮಾಡುವಾಗ ಅವನು ಹೆಲ್ದಿ ಆಗಿರ್ತಾನೆ, ಯೋಗಾಸನ ಮಾಡುವಾಗ ಹೆಲ್ದಿ ಆಗಿರ್ತಾನೆ, ಅದೇ ರೀತಿ ಈ ಥೆರಪಿ ಮಾಡುವಾಗ ನಮ್ಗೆ ಸಿಗುವಂತ ಐದು ರೀತಿಯಾದಂತ ಎಫೆಕ್ಟ್ ಅಲ್ಲಿ ಆ ಮನುಷ್ಯನ ದೇಹದಲ್ಲಿರುವಂತ ಎಲ್ಲ ಕಶ್ಮಲಗಳನ್ನ ಹೊರಗಡೆ ಹಾಕ್ಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್.
ಓಕೆ. ಆನಂತರ ಈಗ ನಾನು ಇಲ್ಲಿ ಬಂದ ಮೇಲೆ ಕಂಡುಕೊಂಡಂಥ ಸತ್ಯ ಅಂದರೆ, ಅಲ್ಲಿ ಏನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ನಿಮ್ಮ ಸ್ಟಾಫು, ಯಾರು ಕೂಡ ಗೊಂದಲದಲ್ಲಿಲ್ಲ, ಬೇಜಾರದಲ್ಲಿಲ್ಲ, ಖುಷಿ ಖುಷಿಲಿದ್ದಾರೆ. ಕಾರಣ ಏನು?
ಆ, ಕಾರಣ ಅಂತ ಹೇಳುವಾಗ ಸೊ ಡೈಲಿ ಆಗಿ ಇವರು ಬರುವಾಗ ಅವರು ಥೆರಪಿ ತಕೊಂಡು ಅವರಲ್ಲಿ ಬರುವಂತ ಚೇಂಜಸ್, ಸೊ ಖುಷಿಯಾಗಿರ್ತಾರೆ. ಸೊ ಅದೇ ಬಂದ್ಬಿಟ್ಟು ನಮ್ಗೆ ಸೂಜಿ ಚುಚ್ಚುವಾಗ, ಆಪರೇಷನ್ ಮಾಡುವಾಗ ಆ ನೋವಲ್ಲಿ ದುಃಖ ಆಗತ್ತೆ. ಬಟ್ ಇವರಿಗೆ ಬರುವಂತ ರಿಸಲ್ಟ್ ಅಲ್ಲೇ ಅವರು ತುಂಬಾ ಖುಷಿಯಲ್ಲಿ ಇರ್ತಾರೆ. ಅವರ ಖುಷಿ ನೋಡುವಾಗ ಆಟೋಮೆಟಿಕಲಿ ಸ್ಟಾಫ್ ಸ್ಮೈಲ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
ಅಲ್ಲ, ನೀವು ಹೆಡ್ಡಿದ್ದೀರಲ್ಲ, ನೀವು ಖುಷಿ ಖುಷಿಲಿದ್ದೀರಿ, ಹಂಗಾಗಿ ಅವರು ಖುಷಿಲಿದ್ದಾರಾ?
ಹಾ ಸರ್.
ಓಕೆ ಮೇಡಮ್, ಇನ್ನೊಂದೇನು ಸ್ಟೋನ್ ಹೇಳಿದ್ರಲ್ಲ ಒಂದು ಟ್ರೀಟ್ಮೆಂಟ್ ವಿಚಾರದಲ್ಲಿ ಹೇಳಿ.
ಹಾ ಸರ್. ಸೊ ಈ ಸ್ಟೋನ್ಸ್ ಅಂತ ಹೇಳುವಾಗ ಪಚ್ಚೆ ಕಲ್ಲು ನವರತ್ನದಲ್ಲಿ ಒಂದಾಗಿರುವಂತದ್ದು ಒಂದು ಕಲ್ಲಿದು. ಅಂದ್ರೆ ಕಲ್ಲಲ್ಲಿ ತುಂಬಾ ರೀತಿಯಾದಂತ ಕಲ್ಲು ಬರುತ್ತೆ, ಹ್ಯೂಗಿಯಾ, black stone, gem stone, ceramic ಅಂತ. ಸೊ ಈ ಪಚ್ಚೆ ಕಲ್ಲು ಅಂತ ಹೇಳುವಾಗ ಇದನ್ನ ಹೀಟ್ ಮಾಡಿದ್ರೆ ನಮ್ಗೆ ವಿಟಮಿನ್ ಡಿ ಅಂಶ ಅದು ಕೂಡ ಒಂಬತ್ತು ಪರ್ಸೆಂಟ್ ಅಷ್ಟು ಸಿಗ್ತಾ ಬರುತ್ತೆ. ಈಗ ಸನ್ಲೈಟ್ ಅಲ್ಲಿ ನಮ್ಗೆ ಆ ವಿಟಮಿನ್ ಡಿ ಸಿಗ್ತಾ ಇಲ್ಲ, ಕಾರಣ ಅಷ್ಟು ಪರಿಸರ ಮಾಲಿನ್ಯ ಆಗ್ತಾ ಇದೆ. ಹಾಗಾಗಿ ಇದರ ಹಿಂದೆ ಸರಿಸುಮಾರು ಹದಿನಾರು ಸಾವಿರ ಸೈಂಟಿಸ್ಟ್ ಇರ್ತಾರೆ. ಸೊ ಇದು ಮೂಲ ಅಂತ ಹೇಳಿದ್ರೆ ಸೌತ್ ಕೊರಿಯಾದಲ್ಲಿ ಈ ಎಲ್ಲ ಥೆರಪಿಯನ್ನ ಆರಂಭ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ನೋಡ್ಬೇಕಾದ್ರೆ ಇದೇ ಹಾಸ್ಪಿಟಲ್ ತರ ಅಲ್ಲಿ ಯಾರು ಕೂಡ ಅಷ್ಟೇ ಈ ಆಪರೇಷನ್ ಮಾಡ್ಕೊಳ್ಳುವಂಥದ್ದು ಅದಕ್ಕೆಲ್ಲ ಜಾಸ್ತಿಯಾಗಿ ಡಿಪೆಂಡ್ ಆಗಲ್ಲ. ಸೊ ತಲೆನೋವು ಬಂತು ಅವ್ರು ಇದೇ ಥೆರಪಿಯನ್ನ ಮಾಡ್ಕೊಂಡ್ಬಿಟ್ಟು ತುಂಬಾ ಖುಷಿಯಲ್ಲಿ ಇರ್ತಾರೆ. ಸೊ ಅವರಲ್ಲಿ ಕೂಡ ಅಷ್ಟೇ ಯಾವುದೇ ರೀತಿಯಾಗಿ ಅನ್ಹೆಲ್ದಿ ಆಗುವಂಥದ್ದು ಆ ಥರ ಸಮಸ್ಯೆನೇ ಬರಲ್ಲ. ಸೊ ಅದೇ ರೀತಿ ಇವತ್ತಿನ ದಿನ ನಾವು ಕೂಡ ಈ ಸಂಸ್ಥೆಯನ್ನ ಒಂದು ಆರೋಗ್ಯದ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಡ್ತಾ ಇದ್ದೇವೆ. ಸೊ ಇದೊಂದು ಲಯನ್ ಆಫ್ the stone ಅಂತ ಕೂಡ ಕರೀತಾರೆ. ಸೊ ಅದೇ ರೀತಿ ಇದೊಂದು ಭೂ ಭೂಗರ್ಭದಲ್ಲಿ ಸಿಗುವಂತ ಒಂದು ಅಮೂಲ್ಯವಾದಂತ ರತ್ನ ಅಂತ ಹೇಳ್ಬೋದು. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಅದಕ್ಕೆ ಕಂಪೇರ್ ಮಾಡುವಾಗ ಈ ಪಚ್ಚೆ ಕಲ್ಲಿಗೆ ನಾವು ಹೀಟ್ ಕೊಟ್ರೆ ಅದರಲ್ಲಿ ಒಂದು ವಿಟಮಿನ್ ಡಿ ಅನ್ನುವಂಥ ರೇವ್ಸ್ ನಮ್ಮ ದೇಹಕ್ಕೆ ಸೇರ್ತಾ ಹೋಗುತ್ತೆ. ಇದು ನಮ್ಮ ರಕ್ತವನ್ನ ಶುದ್ಧೀಕರಣ ಮಾಡುದು, ನರಗಳಿಗೆ ಸಂಬಂಧಪಟ್ಟದ್ದು, ಹಾರ್ಮೋನಿಗೆ, ಅದೇ ರೀತಿ ಮೂಳೆಗಳಿಗೆ, ಜೀವಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಒಳ್ಳೆ ರೀತಿಯಾದಂಥ ರಿಸಲ್ಟ್ ಅನ್ನ ಕೊಡ್ತಾ ಇದೆ ಸರ್.
ಇಲ್ಲಿ ಬೆಡ್ ಎಲ್ಲ ಹಾಕಿದ್ದೀರಿ, ಆದರೆ ಇಲ್ಲಿ ಹಾಲ್ಟ್ ಮಾಡಂಗಿಲ್ವಾ ಪೇಷಂಟು? ಇಲ್ಲಿ
ಆ, ಇಲ್ಲ ಸರ್, ಅಂದ್ರೆ ಇದೊಂಥರ ಎಕ್ಸಸೈಸ್. ಡೈಲಿ ಆಗಿ ಅವರು ಬರ್ತಾರೆ, ಥೆರಪಿ ಮಾಡ್ತಾರೆ. ಸೊ ಅವರಿಗೆ ಒಂದು ನಾವು ಟೂ ಅವರ್ಸ್ ತನಕ ಎಲ್ಲ ಥೆರಪಿಯನ್ನ ಕೊಡ್ತೇವೆ, ನಂತರ ಅವರು ಮನೆಗೆ ಹೋಗ್ತಾರೆ. ಡೈಲಿ ಆಗಿ ಬರ್ತಾರೆ, ಥೆರಪಿ ಮಾಡಿಬಿಟ್ಟು ಹೋಗ್ತಾರೆ.
ಈಗ ಒಂದು ಕಾಮನ್ ಆಗಿ ಒಬ್ಬ ಮನುಷ್ಯನಿಗೆ ಒಂದು ಗ್ಯಾಸ್ಟ್ರಿಕ್ ಇದೆ ಅಂತ ಇಟ್ಕೊಳ್ಳಿ, ಅದು ಎಷ್ಟು ತಿಂಗಳು ಇಲ್ಲಿ ಥೆರಪಿ ಮಾಡಬೇಕು ಮತ್ತು ಅವ್ನು ಮತ್ತೆ ಏನಾದ್ರು ಮೆಟೀರಿಯಲ್ ಇದ್ರೂ ಉಪಯೋಗಿಸ್ಬೇಕು?
ಹಾ ಸರ್. ಅಂದ್ರೆ ಅವನಿಗೆ ಗ್ಯಾಸ್ಟ್ರಿಕ್ ಎಷ್ಟು ವರ್ಷದಿಂದ ಇದೆ ಅಂತ ಹೇಳ್ಬಿಟ್ಟು ನಾವು ಮೊದಲಿಗೆ ಅವರಿಗೆ ಕೌನ್ಸಿಲಿಂಗ್ ಮಾಡ್ತೇವೆ. ಸೊ ಅವರಿಗೆ ಅದರ ಬೇಸಿಸ್ ಮೇಲೆ ನಾವು ಥೆರಪಿ ಕೊಟ್ಟು ಅನಂತರ ನಮ್ಮಲ್ಲಿ ಆಲ್ಕಲೈನ್ ವಾಟರ್ ಕೂಡ ಇದೆ, ಅದರಲ್ಲಿ ಒಂದು ಇಪ್ಪತ್ತೊಂದು ಬಗೆಯಾದಂಥ ಮಿನರಲ್ಸ್ ಕೂಡ ಆ್ಯಡ್ ಆಗಿರ್ತದೆ. ಸೊ ನಾವೇನ್ ಮಾಡ್ತೇವೆ ಅಂದ್ರೆ ಥೆರಪಿ ಆದ ನಂತರ ಆಲ್ಕಲೈನ್ ವಾಟರ್ ಅನ್ನ ಡೈಲಿ ಆಗಿ ಒಂದು ಟ್ವೆಂಟಿ ಡೇಸ್ ತನಕ ಅವರಿಗೆ ಕುಡಿಲಿಕ್ಕೆ ಕೊಡ್ತೇವೆ, ಮತ್ತೆ ಮನೆಗೆ ಕೂಡ ಕೊಡ್ತೇವೆ. ಯಾಕಂದ್ರೆ ಅವರ ದೇಹ ಆಸಿಡ್ ಇರುವಾಗ ತಾನೇ ಗ್ಯಾಸ್ಟ್ರಿಕ್ ಆಗತ್ತೆ. ಸೊ ಈ ಆಲ್ಕಲೈನ್ ಕೊಡುವಾಗ ಆಸಿಡ್ ಇದ್ದದ್ದು ಕಂಪ್ಲೀಟ್ ಆಗಿ ಬ್ಯಾಲೆನ್ಸ್ ಆಗತ್ತೆ ಆಲ್ಕಲೈನಿಗೆ. ಹಾಗಾಗಿ ಒಂದು Twenty to twenty five days ಒಳಗಡೆ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಅನ್ನ ಕ್ಯೂರ್ ಮಾಡ್ಕೊಳ್ಬೋದು ಸರ್.
ಈಗ ನಂಗೆ ಪಾಂಪ್ಲೇಟ್ ಕೊಟ್ಟಿದ್ದೀರಿ, ಇದರಲ್ಲಿ ಫೋನ್ ನಂಬರ್ ಇದೆ. ನಮ್ಮ ಅವಿನ್ ಟಿ ವಿನ ಸುಮಾರು ಇಪ್ಪತ್ನಾಲ್ಕು ದೇಶಗಳಲ್ಲಿ ನೋಡ್ತಾರೆ. ಹಾಗಾಗಿ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಹಾಂ ಸರ್, Yes sir.
ಇಲ್ಲಿ ಎರಡು ನಂಬರ್ ಇದೆ ಇದಕ್ಕೆ. ಹೇಳಿ ಹೇಳಿ, ನೀವೇ ಹೇಳಿ ಬೇಕಾದ್ರೆ.
ಸೊ ಇದು ಬಂದ್ಬಿಟ್ಟು ಜೆ ಸ್ಟೋನ್ ಅಂತ. ಸೊ ಭೂಗರ್ಭದಲ್ಲಿ ಸಿಗುವಂತಹ ಅತ್ಯಂತವಾದ ಅಮೂಲ್ಯ ಸ್ಟೋನ್ ಅಂತ ಹೇಳ್ತೇವೆ. ಸೊ ಇದರಿಂದಲೇ ನಾವು ಬಂದ್ಬಿಟ್ಟು ಇಲ್ಲಿ ಥೆರಪಿಯನ್ನ ಕೊಡುವಂಥದ್ದು. ಸೊ ಇದರಲ್ಲಿ ಬಂದ್ಬಿಟ್ಟು ವಿಟಮಿನ್ ಡಿ ಅನ್ನುವಂಥದ್ದು ನೈನ್ ಪರ್ಸೆಂಟ್ ಬಾಡಿಗೆ ಅಪ್ಲೈ ಆಗ್ತಾ ಬರುವಾಗ ಸೊ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಅನ್ನುವಂಥದ್ದು ಕ್ಲಿಯರ್ ಆಗ್ತಾ ಬರ್ತದೆ. ಸೊ ನಾವಿಲ್ಲಿ ಬಂದ್ಬಿಟ್ಟು ಲೈವ್ ಆಗಿ ಡೆಮೋ ಮಾಡ್ತೇವೆ. ಸೊ ಕೆಲವರಿಗೆ ಒಂದು ಡೌಟ್ಸ್ ಇರ್ತದೆ, ಇಲ್ಲಿ ಬಂದ್ಬಿಟ್ಟು ಕರೆಂಟ್ ಥೆರಪಿ ಹಾಗೆ ಹೀಗೆ ಅಂತ. ಸೊ ನಾವು ಲೈವ್ ಟೆಸ್ಟ್ ಮಾಡಿ ತೋರಿಸ್ತೇವೆ. ಸೊ ಈ ಸ್ಟೋನ್ ಇಂದ ಬಂದ್ಬಿಟ್ಟು ಒಂದು ಕೂದಲು ಸಹ ಕಟ್ ಆಗೋದಿಲ್ಲ. ಸೊ ಅಷ್ಟೊಂದು ಚೆನ್ನಾಗಿರುವಂಥ ಥೆರಪಿ ಅಂತ ಹೇಳ್ಬೋದು. ಸೊ ಲೈವ್ ಆಗಿ ಟೆಸ್ಟ್ ಮಾಡ್ತಾ ಬರುವ.
ಓಕೆ ಓಕೆ ಮಾಡಿ
ಹಾಗೆ ಮೇಡಮ್ ಹತ್ರ ಬಂದ್ಬಿಟ್ಟು ಒಂದು ಜೆ ಸ್ಟೋನ್ ಇದೆ, ಅದ್ರ ಜೊತೆಗೆ ಬಂದ್ಬಿಟ್ಟು ನಾವು ಒಂದು ನಾರ್ಮಲ್ ಸ್ಟೋನ್ ಅನ್ನ ಇಟ್ಕೊಂಡಿದ್ದೇವೆ. ಸೊ ಎರಡು ಸ್ಟೋನಿಗೂ ಬಂದ್ಬಿಟ್ಟು ಸೊ ನಾವು ಹೇರ್ ಅನ್ನ ಟ್ಯಾಗ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಜೆ ಸ್ಟೋನ್ ಹಾಗೆ ನಾರ್ಮಲ್ ಸ್ಟೋನಿಗೆ ಬಂದ್ಬಿಟ್ಟು ಹೇರ್ ಅನ್ನ ಟ್ಯಾಗ್ ಮಾಡಿದ್ದೇವೆ. ಸೊ ನೋಡ್ತಾ ಬರುವ, ಸೊ ಆ ಹೇರ್ ಅನ್ನುವಂಥದ್ದು ಸ್ವಲ್ಪನೂ ಸಹ ಬ್ರೇಕ್ ಆಗುದಿಲ್ಲ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಸ್ಟೋನ್ ಅನ್ನುವಂಥದ್ದು ಬಿಸಿ ಆಯಿತು, ಬ್ಲ್ಯಾಕ್ ಆಯಿತು, ಬಟ್ ಯಾವುದೇ ಒಂದು ರೀತಿಯ ಹೇರ್ ಅನ್ನುವಂಥದ್ದು ಬ್ರೇಕ್ ಆಗಲಿಲ್ಲ. ಸೊ ನೋಡ್ತಾ ಬರುವ ಹೇರ್ ಅನ್ನುವಂಥದ್ದು ಹೇಗಿದೆ ಅಂತ. ಸೊ ಹಾಗೆ ಬಂದ್ಬಿಟ್ಟು
ನೋಡಿ, ಏನಾಗಿಲ್ಲ. ಇದು ಯಾವುದು ಆರ್ಟಿಫಿಷಿಯಲ್ ಅಲ್ಲ ನೋಡಿ, ಅವ್ರು ಮೇಡಮ್ ತಲೆಯಿಂದ ಈ ಕೂದಲು ತೆಗೆದಿದ್ದದು, ಅದ್ರಲ್ಲಿ ಬೇರೆ ಏನೂ ಬಳಸಿಲ್ಲ ಅವರು.
ಸೊ ಇದು ನಾರ್ಮಲ್ ಸ್ಟೋನು ವಿತ್ ಇನ್ ಸೆಕೆಂಡ್ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಸೊ ಅದು ಹೇರ್ ಅನ್ನುವಂಥದ್ದು ಬ್ರೇಕ್ ಆಯಿತು.
ಅಂದ್ರೆ ಈ ಜೇಡ್ ಸ್ಟೋನ್ ಅನ್ನುವಂಥದ್ದು ಒಂದು ಕೂದಲನ್ನೇ ಸುಡ್ತಾ ಇಲ್ಲ. ಸೊ ತುಂಬಾ ಜನರಿಗೆ ಇದೊಂದು ಡೌಟ್ಸ್ ಇರುತ್ತೆ, ಇದೊಂದು ಕರೆಂಟ್ ಥೆರಪಿ ಅಂತ ಹೇಳ್ಬಿಟ್ಟು ಡೌಟ್ಸ್ ಇರುತ್ತೆ ಅಂತ ಹೇಳುವಾಗ ಇದು ಯಾವುದೇ ರೀತಿಯಾಗಿ ಒಂದು ಕೂದಲನ್ನೇ ಸುಟ್ಟಿಲ್ಲ ಅಂತ ಹೇಳುವಾಗ ಆ, ಮನುಷ್ಯನ ದೇಹದಲ್ಲಿರುವಂತ ಯಾವುದೇ ರೀತಿಯಾಗಿ ರಕ್ತಕ್ಕೆ, ನರಗಳಿಗೆ, ಮೂಳೆಗಳಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ಗಳಿಗೆ ಯಾವುದೇ ರೀತಿಯಾಗಿ ಸೈಡ್ ಇಫೆಕ್ಟ್ ಆಗಲ್ಲ. ಯಾಕಂದ್ರೆ ಇದು ಬಂದು ಎ ಸಿ ಟು ಡಿ ಸಿಗೆ ಕನ್ವರ್ಟ್ ಆಗಿ ನಾವು ಟೂ ಫಿಫ್ಟಿಯಿಂದ ಟೂ ತರ್ಟಿ ವೋಲ್ಟ್ ತನಕ ಮಾಡಿಬಿಟ್ಟು ಕೊಡ್ತೇವೆ. ಹಾಗಾಗಿ ಯಾವುದೇ ರೀತಿಯಾಗಿ ಸೈಡ್ ಇಫೆಕ್ಟ್ ಇಲ್ಲದೆ ನ್ಯಾಚುರಲ್ ಆಗಿರುವಂತ ಈ ಜೇಡಿನ ಮೂಲಕ ನಾವು ಥೆರಪಿಯನ್ನ ಕೊಡ್ತಾ ಇದ್ದೇವೆ. Thank you sir.
Okay madam, ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದೀರಿ. ಅದರ ಆಸಕ್ತರು ನಾನೀಗಾಗಲೇ ನಂಬರ್ ತೋರಿಸಿದ್ದೀನಿ, ಆದರೂ ಒಂದ್ಸರಿ ಹೇಳ್ತೀನಿ, nine three four two double nine nine eight double eight. ಇನ್ನೊಂದು ನಂಬರ್ ಇದೆ, double nine double zero five two three zero nine two. ನೀವು ಇಲ್ಲಿಗೆ ಕರೆ ಮಾಡಿದರೆ ಭಾರತ ದೇಶದಲ್ಲಿ ಅಥವಾ ಎಲ್ಲೇ ಹೊರದೇಶದಲ್ಲಿದ್ದರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವಿರುವ ಹತ್ತಿರದಲ್ಲಿ ಎಲ್ಲಿ ಇದೆ ಅಂಥೇಳಿ, ಸೆರಾಕೇರ್ ಎಲ್ಲಿದೆ ಅಂಥೇಳಿ ಅವರು ಮಾಹಿತಿಯನ್ನು ಕೊಡ್ತಾರೆ ನಿಮಗೆ. ಓಕೆ ಮೇಡಮ್, ಇನ್ನೂ ಈ ಸಂಸ್ಥೆ ಬಗ್ಗೆ ಈ ಫ್ರೀಯಾಗಿ ಕೊಡ್ತಾ ಇದ್ದೀರಲ್ಲ, ಇದ್ರ ಒಂದು ಉದ್ದೇಶ ಏನು?
ಸೊ ಫ್ರೀಯಾಗಿ ಅಂತ ಹೇಳುವಾಗ ಇಲ್ಲಿ ಎಲ್ಲರಿಗೆ ಕೂಡ ಡೈಲಿ ಆಗಿ ಬಂದ್ಬಿಟ್ಟು ಹಣವನ್ನ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅಂದ್ರೆ ಹಾಸ್ಪಿಟಲಿಗೆ ನೋಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಸೊ ಈ ಥೆರಪಿಯ ಮುಖ್ಯ ಉದ್ದೇಶ ಅಂತ ಹೇಳುವಾಗ ಸೀನಿಯರ್ ಸಿಟಿಜನ್ಗೆ, ಅದೇ ರೀತಿ ಇವತ್ತು ಎಷ್ಟು ಜನ ಆಫ್ಟರ್ ಡೆಲಿವರಿ ಆದ ನಂತರ ತುಂಬಾ ನೋವನ್ನ ತಿಂತಾ ಇದ್ದಾರೆ. ಉದಾಹರಣೆಗೆ ಬೆನ್ನು ನೋವಿರ್ಬೋದು ಅಥವಾ ಕಾಲು ನೋವು ಕಂಟಿನ್ಯೂಸ್ ಆಗಿ ಬರೋದು, ಥೈರಾಯ್ಡ್ ಬರುತ್ತೆ, ಶುಗರ್, ಬಿ ಪಿ, ಸೊ ಎಲ್ಲ ಪ್ರಾಬ್ಲಮ್ಸ್ಗೋಸ್ಕರ ಅವ್ರು ಏನ್ ಮಾಡ್ತಾ ಇದ್ದಾರೆ, ಡೈಲಿ ಆಗಿ ಟ್ಯಾಬ್ಲೆಟ್ಸ್ ಅನ್ನ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಥೆರಪಿಯನ್ನು ಅವರು ಡೈಲಿ ಆಗಿ ತಕೊಳ್ತಾ ಬರುವಾಗ ಸೊ ಅದರಲ್ಲಿ ಕೂಡ ನಾವು ಫ್ರೀ ಯಾಕೆ ಮಾಡಿದ್ದೇವೆ ಅಂತ ಹೇಳುವಾಗ ಇಂಥದ್ದೆಲ್ಲ ಥೆರಪಿಗೆ ಚಾರ್ಜಸ್ ಮಾಡಿದ್ರೆ ಡೈಲಿ ಆಗಿ ಸೀನಿಯರ್ ಸಿಟಿಜನ್ಗೆ ಇದಕ್ಕೆಲ್ಲ ಸ್ಪೆಂಡ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇಲ್ಲೆಲ್ಲ ಬರುವಂತ ವೃದ್ಧರು ಇರ್ಬೋದು, ಸೊ ಮಧ್ಯಮ ವರ್ಗದವ್ರು ಇರ್ಬೋದು, ಯಾವುದೇ ಜಾತಿ ಧರ್ಮದವ್ರು ಇರ್ಬೋದು, ಸೊ ಥೆರಪಿಯ ಉಪಯೋಗಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ದು ಔಟ್ಸೈಡ್ ಮಾರ್ಕೆಟಿಂಗ್ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ಎಮ್ ಎಲ್ ಎ ಎಂ ಪಿಸ್ಗಳೆಲ್ಲ ಈ ಒಂದು ಥೆರಪಿಯನ್ನ ಸೊ ಮಾರ್ಕೆಟಿಂಗ್ ರೂಪದಲ್ಲಿ ತಕೊಳ್ತಾ ಇದ್ದಾರೆ. ಸೊ ಅದರಲ್ಲಿ ಏನೊಂದು ಫಂಡ್ ಬರುತ್ತೆ ನಮ್ಗೆ, ಈ ಎಲ್ಲ ಜನಗಳಿಗೆ ಫ್ರೀ ಆಗಿ ಥೆರಪಿ ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಆಗ್ತಾ ಇದೆ ಸರ್.
ಓಕೆ ಮೇಡಮ್, ಒಳ್ಳೆ ಸಂಸ್ಥೆಯ ಮುಖ್ಯಸ್ಥರಾಗಿದ್ದೀರಿ ಅಂತ ಅನ್ನಿಸ್ತದೆ. ಯಾಕೆಂತಂದರೆ ಇವತ್ತಿನ ಈ ಒಂದು ವ್ಯವಸ್ಥೆ ಒಳಗಡೆ ಸ್ಟ್ರೆಸ್ಸಲ್ಲಿ ಇಲ್ಲದೆ ಇದ್ದವರೇ ಇಲ್ಲ. ಇವತ್ತು ಮಕ್ಕಳಿಂದ ಹಿಡಿದು ಮುದುಕರ ತನಕ ಎಲ್ಲರೂ ಸ್ಟ್ರೆಸ್ಸಲ್ಲಿದ್ದಾರೆ. ಹಾಗಾಗಿ ಒಂದಷ್ಟು ಮಾನಸಿಕ ನೆಮ್ಮದಿಗೋಸ್ಕರ ಮತ್ತು ಇಂಥದೇ ಸಮಯ ಅಂತಿಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಮೇಡಮ್ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ ಸರ್, ಸಂಜೆ ಆರೂವರೆ ತನಕ ಇರುತ್ತೆ.
ಏಳುವರೆಯಿಂದ ಸಂಜೆ ಸಂಜೆ ಆರೂವರೆ ತನಕ ಒನ್ ಅವರ್ ಅಥವಾ ಟೂ ಅವರ್ ನಿಮ್ಮ ಕಾಯಿಲೆಗೆ ಅನುಗುಣವಾಗಿ. ಅದು ಕಾಯಿಲೆ ಇಲ್ಲದೆ ಇದ್ದರೆ ಏನು ಬರಬಾರ್ದು ಅಂತಿಲ್ಲ, ಒಂದು ಬಾಡಿಯ ಫಿಟ್ನೆಸ್ಸಿಗೆ ಅಟ್ಲೀಸ್ಟ್ ಒಂದು ಫಿಟ್ನೆಸ್ಸಿಗೆ ಜಿಮ್ಮಿಗೆ ಹೋಗ್ತಾರೆ, ಬೇರೆ ಬೇರೆ ಎಲ್ಲ ಡಯಟ್ ಮಾಡ್ತಾರೆ. ಹಾಗೇನೆ ಇಲ್ಲಿಗೆ ಬಂದರೂ ಕೂಡ ಒಂದು ಬಾಡಿ ಫಿಟ್ನೆಸ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು ಮೇಡಮ್?
ಇಲ್ಲಿ ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೇವೆ.
ಓ ಹೌದಾ? ಈ ಸ್ಟಾಫ್ ಎಲ್ಲ ಎಷ್ಟು ವರ್ಷದಿಂದ ಇದ್ದಾರೆ? ಹತ್ತು ಹನ್ನೆರಡು ವರ್ಷದಿಂದ ಇದ್ದಾರಾ?
ಆ ಇದ್ದಾರೆ ಸರ್. ಅಂದ್ರೆ ಕೆಲವರು ಒಂದು ಏಳೆಂಟು ವರ್ಷದಿಂದ ಇದ್ದಾರೆ, ಕೆಲವರು ಐದು ವರ್ಷದಿಂದ.
ಆಗಲೇ ಇಲ್ಲ, ಅವ್ರ ಮುಖ ನೋಡಿದರೆ ಗೊತ್ತಾಗುತ್ತೆ ಖುಷಿ ಖುಷಿಲಿದ್ದಾರೆ. ಹಂಗಾಗಿ ಬಂದ ರೋಗಿಗಳಿಗೂ ಕೂಡ ಅವ್ರು ನಿಮ್ಮ ಟ್ರೀಟ್ಮೆಂಟಲ್ಲಿ ವಾಸಿ ಆಗುತ್ತೋ ಬಿಡುತ್ತೋ, ಬಟ್ ಇಲ್ಲಿ ಕೆಲಸ ಮಾಡೋಂಥವ್ರೇ ಇಷ್ಟು ನಗು ಮುಖದಲ್ಲಿ ಇರಬೇಕಾದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ನಿಸ್ತದೆ, ಒಂದು ವೈಬ್ರೇಷನ್ ಇದ್ದೇ ಇರುತ್ತೆ. ಓಕೆ ಮೇಡಮ್, ಇಷ್ಟೊತ್ತು ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಇದು ಜನಸಾಮಾನ್ಯರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ಈ ಸಂದರ್ಶನವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್.